ಹಾಯ್, ಹಲೋ, ನಮಸ್ಕಾರ. Akshara Loka ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಶೀತಲ್ ದಿಬ್ಬದ್. ನಮ್ದು ಈಗ ತಾನೇ ಅಂಬೆಗಾಲಿಡ್ತಿರೋ ಪುಟಾಣಿ ಕೂಸು ಈ ಚಾನಲ್. ವೀಕ್ಷಕರಾದ ನೀವೇ ಪ್ರೀತಿಯಿಂದ ಬೆಳೆಸಿ ಅಂತ ಕೇಳ್ಕೊಳ್ತಾ, ಪ್ರತಿ ವಿಡಿಯೋಗಳನ್ನ ನೋಡಿ ತಮ್ಮ ಅನಿಸಿಕೆ ಹೇಳೋದನ್ನ ಮಾತ್ರ ಮರಿಬೇಡಿ. ಜೊತೆಗೆ ಸಬ್ಸ್ಕ್ರೈಬ್ ಆಗಿ. ಆರಂಭಿಕ ಹೆಜ್ಜೆಯಾಗಿ ನಾನು ನಂಬಿರೋ ನನ್ನ ಆರಾಧ್ಯ ದೈವ ಪದ್ಮಾವತಿ ದೇವಿ ಹಾಗೂ ನನ್ನ ತಾಯಿಗೆ ಈ ಮೊದಲ ವಿಡಿಯೋನ ಅರ್ಪಣೆ ಮಾಡ್ತಿದ್ದೀನಿ. ಶ್ರೀ ಕ್ಷೇತ್ರ ಹೊಂಬುಜ ಅಥವಾ ಹುಂಚ ಅಂತ ಕರೆಯಲ್ಪಡುವ ಜೈನ ಧರ್ಮದ ಪವಿತ್ರ ಕ್ಷೇತ್ರ ತಾಯಿ ಪದ್ಮಾವತಿ ದೇವಿಯ ಆರಾಧನಾ ಸ್ಥಳ ಕೂಡ ಹೌದು. ಇದು ಶಿವಮೊಗ್ಗ ಜಿಲ್ಲೆಯ ಹೊಸನಗರ ತಾಲೂಕಿನ ರಿಪ್ಪನ್ಪೇಟೆ ಹಾಗೂ ಕೋನಂದೂರು ಮಾರ್ಗವಾಗಿ ಸ್ವಲ್ಪ ದೂರ ಚಲಿಸಿದರೆ ಬರುವ ಸಣ್ಣ ಊರು. ಹಾಗೆ ದೇವಸ್ಥಾನ ಸಮೀಪಿಸುತ್ತಿದ್ದಂತೆ ಮಂದಿರದ ಎದುರಿನಲ್ಲಿಯೇ ಹೊಸದಾಗಿ ನಿರ್ಮಾಣವಾಗಿರುವ ಬೃಹತ್ ಮುಖ್ಯದ್ವಾರ ಎಲ್ಲ ಭಕ್ತಾದಿಗಳನ್ನು ಕೈಬೀಸಿ ಕರೆಯುತ್ತದೆ. ಹಾಗೆ ಕ್ಷೇತ್ರದ ಪ್ರಮುಖ ಆಕರ್ಷಣೆ ತಾಯಿ ಪದ್ಮಾವತಿ ದೇವಿಯ ಎರಡು ಅಡಿ ಎತ್ತರದ ಸುಂದರವಾದ ಮೂರ್ತಿ. ಪ್ರತಿನಿತ್ಯ ಈ ದೇವಿಗೆ ನಡೆಯುವ ಅಲಂಕಾರ ಹಾಗೂ ಪೂಜೆಯನ್ನ ನೋಡೋದೇ ಒಂದು ಸೌಭಾಗ್ಯ. ಅದೆಷ್ಟೋ ಭಕ್ತಾದಿಗಳನ್ನು ಇದನ್ನು ಆನ್ಲೈನ್ ಮೂಲಕ ನೋಡಿಯೇ ತಮ್ಮ ದಿನ ಆರಂಭಿಸುವವರು ಇದ್ದಾರೆ. ಇಲ್ಲಿ ಪದ್ಮಾವತಿ ದೇವಿಯ ಮಂದಿರ ಅಷ್ಟೇ ಅಲ್ಲ, ಬಲಭಾಗದಲ್ಲಿ ಪಾರ್ಶ್ವನಾಥ ತೀರ್ಥಂಕರ ಬಸದಿಯೂ ಇದೆ. ಕ್ಷೇತ್ರಕ್ಕೆ ಬರುವ ಎಲ್ಲ ಭಕ್ತಾದಿಗಳಿಗೆ ಮೂರು ಹೊತ್ತು ಅನ್ನದಾಸೋಹ ವ್ಯವಸ್ಥೆಯೂ ಇರುತ್ತದೆ. ಹಾಗೂ ಕ್ಷೇತ್ರದಲ್ಲಿ ವಿದ್ಯಾದಾನವನ್ನು ಮಾಡುತ್ತಿದ್ದು ಬಾಲಕರಿಗೆ ಪ್ರೌಢಶಾಲೆವರೆಗಿನ ಶಿಕ್ಷಣ ಹಾಗೂ ಬಂದ ಭಕ್ತಾದಿಗಳಿಗೆ ವಸತಿ ವ್ಯವಸ್ಥೆಯೂ ಇದೆ. ಹೊಂಬುಜ ಮಠವು ಸಾಕಷ್ಟು ಖ್ಯಾತಿ ಹೊಂದಿದ್ದು ಪ್ರಸ್ತುತ ಡಾಕ್ಟರ್ ದೇವೇಂದ್ರ ಕೀರ್ತಿ ಭಟ್ಟಾರಕ ಮಹಾಸ್ವಾಮೀಜಿಯವರ ಮಾರ್ಗದರ್ಶನದಲ್ಲಿ ಕ್ಷೇತ್ರ ನವೀಕರಣಗೊಂಡು ಬಹಳಷ್ಟು ಅಭಿವೃದ್ಧಿ ಪಥದತ್ತ ಸಾಗ್ತಿದೆ. ಕ್ಷೇತ್ರದ ಮತ್ತೊಂದು ಆಕರ್ಷಣೆ ಈ ದೇವಾಲಯದ ಆನೆ. ಇದರ ಹೆಸರು ಐಶ್ವರ್ಯ. ಪ್ರತಿನಿತ್ಯದ ಬೆಳಗ್ಗಿನ ಪೂಜೆ ವೇಳೆಗೆ ಕ್ಷೇತ್ರದ ಆವರಣಕ್ಕೆ ಬಂದು ನಮಸ್ಕರಿಸಿ ನಂತರ ಕ್ಷೇತ್ರಕ್ಕೆ ಬರುವ ಭಕ್ತರ ಜೊತೆಗೆ ಮಾತನಾಡುತ್ತಾಳೆ ಈ ಐಶ್ವರ್ಯ. ಇನ್ನು ಹೊಂಬುಜ ಕ್ಷೇತ್ರದಲ್ಲಿ ಪ್ರತಿ ವರ್ಷವೂ ಮಾರ್ಚ್ನಲ್ಲಿ ನಡೆಯುವ ಪಾರ್ಶ್ವನಾಥ ತೀರ್ಥಂಕರ ಹಾಗೂ ಪದ್ಮಾವತಿ ಅಮ್ಮನವರ ಜಾತ್ರಾ ಮಹೋತ್ಸವಕ್ಕೆ ಹೊರ ಜಿಲ್ಲೆ, ಹೊರ ರಾಜ್ಯಗಳಿಂದಷ್ಟೇ ಅಲ್ಲದೆ ಹೊರ ದೇಶದಿಂದಲೂ ಲಕ್ಷಾಂತರ ಭಕ್ತರು ಬಂದು ಭಾಗವಹಿಸುತ್ತಾರೆ. ಭಕ್ತರು ಪ್ರಮುಖವಾಗಿ ಭೇಟಿ ನೀಡುವ ಮತ್ತೊಂದು ಸಮಯ ನವರಾತ್ರಿ ಆಚರಣೆ. ಈ ನವರಾತ್ರಿ ಆಚರಣೆಯಲ್ಲಿ ದೇವಿಯನ್ನು ಪ್ರತಿದಿನ ವಿಶೇಷವಾಗಿ ಅಲಂಕರಿಸುತ್ತಾರೆ. ಹಾಗೆ ಶ್ರಾವಣ ಮಾಸದಲ್ಲೂ ಕೂಡ ವಿಶೇಷ ಪೂಜೆಗಳು ನಡೆಯುತ್ತವೆ. ಇದು ಅತಿಶಯ ಶ್ರೀ ಕ್ಷೇತ್ರ ಹೊಂಬುಜ ಕಿರು ಪರಿಚಯ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ನಿಮ್ಮನ್ನ ಭೇಟಿಯಾಗ್ತೇವೆ. ನಮಸ್ಕಾರ.